ಮಾತಾಡ. Hello sir.
Hello sir, ನಮಸ್ತೆ ರೀ.
ಹಾ, ಹಲೋ ಅಮ್ಮ ಅಂಕಿತಾ, ಕಂಗ್ರ್ಯಾಚುಲೇಷನ್ ಅಮ್ಮ.
ಸರ್ ನಮಸ್ತೆ ರೀ sir, thank you so much ರೀ ಸರ್.
ಕಂಗ್ರ್ಯಾಚುಲೇಷನ್. ದೇವ್ರು ಒಳ್ಳೇದ್ ಮಾಡ್ಲಿ.
Thank you
ನಿಮ್ ತಂದೆ ತಾಯಿಯವರಿಗೆ ಆ ನಮ್ಮ ವಿಶೇಷವಾಗಿರ್ತಕ್ಕಂಥ ನಮ್ಮ ಸರ್ಕಾರದಿಂದ ಗೌರವವನ್ನು ಕೊಡಿ. ಯಾಕೆಂದ್ರೆ ಬಹಳ ಒಂದು ಹೆಮ್ಮೆ ವಿಚಾರ. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತಗೊಳ್ಳೋದು ಅಷ್ಟು ಈಸಿ ಅಲ್ಲ. ಆ ಒಳ್ಳೇದಾಗ್ಲಿ ನಿಮ್ ಭವಿಷ್ಯಕ್ಕೆ. ಅದು ಸರ್ಕಾರಿ ಶಾಲೆಯಲ್ಲಿ ಓದಿ ಸರ್ಕಾರಿ ಶಾಲೆಗೆ ಒಂದು ಗೌರವವನ್ನ ತಂದಿದ್ಯಾ. ಆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಸಾಹೇಬ್ರು ಮತ್ತೆ ನಮ್ಮೆಲ್ಲರ ಪರವಾಗಿ, ನನ್ನ ಇಲಾಖೆ ಪರವಾಗಿ, ನಿಮಗೆ ಎಲ್ಲ ಟೀಚರ್ಸ್ ಪರವಾಗಿ, ನನ್ನ ಇಲಾಖೆ ಪರವಾಗಿ ನಿನಗೆ ಆ ಧನ್ಯವಾದಗಳು, ಕೃತಜ್ಞತೆ ಮತ್ತೆ Best wishes ಅಮ್ಮ.
sir. Sir ತುಂಬಾ ತುಂಬಾ ಧನ್ಯವಾದಗಳು sir, thank you so much sir. ನೀವೆಲ್ಲ ಫೋನ್ ಮಾಡಿ ವಿಶ್ ಮಾಡಿದ್ ಬಾಳ್ ಖುಷಿ ಆಯ್ತು ಸರ್ ನಮ್ಗೆ.
Thank you. ಇಲ್ಲ ಇಲ್ಲ, ನಾವು ಫೋನ್ ಮಾಡಿ ವಿಶ್ ಮಾಡೋದಲ್ಲ, ನೀವು ಅದು ನಮ್ಮ ಕರ್ತವ್ಯ ಆಗ್ತದೆ. ಸರ್ಕಾರಿ ಶಾಲೆಯಲ್ಲೂ ಕೂಡ ಕೊರತೆಗಳು ತುಂಬಾ ಇದೆ, ನಾನು ಒಪ್ಕೊಳ್ತೀನಿ ಆಸ್ ಅ ಮಿನಿಸ್ಟರ್. ಬಟ್ ಅದು ಸ್ವಲ್ಪ ಟೈಮ್ ಆಗ್ತದೆ ಅಮ್ಮ, ಟೈಮ್ ಆಗುತ್ತೆ.
ಹೌದ್ ಸರ್.
ಯಾಕೆಂದ್ರೆ ಇದು ಇಷ್ಟು ವರ್ಷದಿಂದ ಬಂದ್ಬಿಟ್ಟಿದೆ ನನ್ಗೆ. ಆದ್ರೆ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಇಲ್ಲ ಮಧು, ನೀವ್ ಏನಾದ್ರೂ ಮಾಡಿ, ಅದಕ್ಕೆ ನನಗೆ ಈ ಕೆಲಸ ಕೊಟ್ಟಿದ್ದಾರೆ.
ಹೌದ್ ಸರ್. ಹಾ ಸರ್.
ಒಳ್ಳೆ ರೀತಿಯಲ್ಲಿ ಸರ್ಕಾರಿ ಶಾಲೆಯಲ್ಲೇ ಮಕ್ಕಳು ಓಡಿ ಬಂದು ಓದ್ಬೇಕು ಅಂತ ಹೇಳಿ ಅದೇನ್ ಆಸೆ ನಾವೆಲ್ಲ ಇಟ್ಕೊಂಡಿದ್ವಿ.
ಹಾ ಸರ್.
ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರು ಕೂಡ ನಮ್ಮ ಇಲಾಖೆಗೆ ತುಂಬಾ ಸಹಕಾರ ಮಾಡ್ತಾ ಇದ್ದಾರೆ.
ಹಾ ಸರ್.
ಆ ಅದು ಇದು ನೀನ್ ಈ ತರ ತಗೊಂಡಿರೋದು ಎಲ್ಲಾ ಶಾಲೆಗೂ ಒಂದು ಸ್ಫೂರ್ತಿ, ಉದಾಹರಣೆ. ಮತ್ತೆ ನಮಗೂ ಕೂಡ ಆ ಸರ್ಕಾರಿ ಶಾಲೆ ಕೊರತೆಗಳು ಬೇಕಾದಷ್ಟಿದಾವೆ, ಅದನ್ನ ನೀಗಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ನಿನಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಆ ಗೌರವನ್ನ ಹೆಚ್ಚಿಸಿದೀಯ ನೀನು, ಮತ್ತೆ ವಿಶ್ವಾಸವನ್ನ, ನಮ್ಮ ಕರ್ತವ್ಯವನ್ನು ಕೂಡ ನೀವು ನೆನ್ಪು ಮಾಡಿದೀರಾ, ಅಂದ್ರೆ ನಾವ್ ಏನೇನ್ ಮಾಡ್ಬೇಕಾಗ್ತದೆ ಅಂತ ಹೇಳಿ.
Thank you sir. ಹಾ ಹಾ ಸರ್. ಹಾ
ಅದಕ್ಕೆ ಸರ್ಕಾರಿ ಶಾಲೆಯಲ್ಲಿದ್ದು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಆ ನೀವು ಏನು ಮಾರ್ಕ್ಸ್ ತಗೊಂಡು, ದೊಡ್ಡ ಮಟ್ಟದಲ್ಲ, ಸಂಪೂರ್ಣವಾಗಿರ್ತಕ್ಕಂಥ ಮಾರ್ಕ್ಸ್ ತಗೊಂಡಿದ್ಯಾ ಅಂತ ಹೇಳಿದ್ರೆ ಅದು ನೀವು ಯಾವ ರೀತಿ ನಿಮಗೆ ಅಭಿನಂದನೆ ಹೇಳ್ಬೇಕೋ ಗೊತ್ತಿಲ್ಲ. ಆಗ್ಲಿ, ಒಳ್ಳೇದಾಗ್ಲಿ ನಿಮ್ಮ ಜಿಲ್ಲೆಗೆ, ನಿಮ್ಮ ಕ್ಷೇತ್ರಕ್ಕೆ, ನಿಮ್ಮ ತಾಲೂಕಿರ್ಬೋದು ಎಲ್ಲರಿಗೂ ಕೂಡ. ಮತ್ತೆ ವಿಶೇಷವಾಗಿ ನಿಮ್ಮ ತಂದೆ ತಾಯಿಯವರು ಮತ್ತೆ ನಿಮ್ಮ ಗುರುಗಳು. ಯಾಕಂದ್ರೆ ಸರ್ಕಾರಿ ಸರ್ಕಾರಿ ಶಾಲೆಯಲ್ಲಿರೋರು ಬೆಸ್ಟ್ ಟೀಚರ್ಸ್ ಅಮ್ಮ, ನೆನ್ಪಿಟ್ಕೊಳ್ಳಿ ಎಲ್ಲದಕ್ಕಿಂತ.
ಹೌದ್ ಸರ್. ಹೌದ್ ಸರ್, ಹೌದ್ ಹೌದ್ ಸರ್, ತುಂಬಾ ಸಪೋರ್ಟ್ ಮಾಡ್ತಿದ್ರು ಸರ್ ಎಲ್ಲಾ ಟೀಚರ್ಸ್ ಸರ್.
ತುಂಬಾ ಸಪೋರ್ಟ್ ಮಾಡ್ತಾ ಇದ್ರ, ವೆರಿ ಗುಡ್, ಒಳ್ಳೇದಾಗ್ಲಿ. ಆ ಮತ್ತೆ ದೇವ್ರು ಒಳ್ಳೇದ್ ಮಾಡ್ಲಿ. ನೋಡೋಣ, ಅವಕಾಶ ಸಿಕ್ಕಾಗ ನಾನು ಗ್ಯಾರಂಟಿ ತಮ್ಮನ್ನ ಭೇಟಿ ಮಾಡ್ತೀನಿ. ಒಳ್ಳೇದಾಗ್ಲಿ ಅಮ್ಮ.
ಖಂಡಿತ sir, thank you so much sir.
ಮತ್ತೆ ನಮ್ ಕಡೆಯಿಂದ ಏನಾದ್ರೂ ಕೆಲಸ ಆಗ್ಬೇಕಂದ್ರೆ ನೀವು ಹೇಳಿ ಅಮ್ಮ, ನಾವ್ will always help you out.
ಹಾ sir. ಹಾ sir, thank you sir.
Okay ಅಮ್ಮ, all the best, God bless you. ದೇವ್ರು ಒಳ್ಳೇದ್ ಮಾಡ್ಲಮ್ಮ.
Thank you sir. Thank you sir, thank you so much.
Right, okay.